ಇನ್ಮುಂದೆ ವಿದ್ಯುತ್ ಶುಲ್ಕದ ಮೇಲೆ ತೆರಿಗೆ ಹಾಕುವಂತಿಲ್ಲ ಅಂತ ಹೈಕೋರ್ಟ್ ಮಹತ್ವದ ಆದೇಶ ಹೊರಡಿಸಿದ್ದು, ತೆರಿಗೆ ಸಂಗ್ರಹ ಮಾಡಿರುವ ಶುಲ್ಕವನ್ನ ಮರುಪಾವತಿ ಮಾಡುವಂತೆ ಹೈಕೋರ್ಟ್ ತಿಳಿಸಿದೆ. 2009ರಿಂದ 2018ರವರೆಗೂ ಸುಮಾರು 9 ವರ್ಷ ಎಸ್ಕಾಂಗಳು ತೆರಿಗೆ ಸಂಗ್ರಹ ಮಾಡಿದ್ದವು. ನ್ಯಾಯಾಲಯದ ಆದೇಶದಿಂದ ವಿದ್ಯುತ್ ಸರಬರಾಜು ಕಂಪನಿಗಳು ಇದೀಗ ಕೋಟ್ಯಾಂತರ ರೂಪಾಯಿಗಳನ್ನು ಮರುಪಾವತಿ ಮಾಡಬೇಕಾಗಿದೆ. ಭಾಗ್ಯಜ್ಯೋತಿ, ಕುಟೀರ ಜ್ಯೋತಿ ಹಾಗೂ ಕೃಷಿ ಪಂಪ್ಸೆಟ್ಗಳನ್ನು ಹೊರತುಪಡಿಸಿ ಇನ್ನುಳಿದ ಗ್ರಾಹಕರಿಗೆ 5% ತೆರಿಗೆ ಹಾಕಲಾಗಿತ್ತು. ವಿದ್ಯುತ್ ಮೇಲೆ ತೆರಿಗೆ ಸಂಗ್ರಹಿಸೋದು ಕಾನೂನು ಬಾಹಿರ ಅಂತ ನ್ಯಾಯಾಲಯ ಹೇಳಿದೆ. ರಾಜ್ಯ ಸರ್ಕಾರಕ್ಕೆ ವಿದ್ಯುತ್ ಬಳಕೆಯ ಮೇಲೆ ತೆರಿಗೆ ವಿಧಿಸುವ ಅಧಿಕಾರ ಇದೆ ಹೊರತು ಕನಿಷ್ಠ ಶುಲ್ಕದ ಮೇಲೆ ತೆರಿಗೆ ವಿಧಿಸುವಂತಿಲ್ಲ ಅಂತ ನ್ಯಾಯಾಲಯ ಆದೇಶಿಸಿದೆ. ಬಿಬಿಎಂಪಿಯಲ್ಲಿ ನಕಲಿ ಬಿಲ್ ಕಳ್ಳಾಟ ಮುಂದುವರೆದಿದ್ದು, ಸಚಿವ ಜಮೀರ್ ಕ್ಷೇತ್ರದಲ್ಲಿ ಕಾಮಗಾರಿ ಮಾಡದೆ ನಕಲಿ ಬಿಲ್ ಪಡೆದಿರುವ ಆರೋಪ ಕೇಳಿಬಂದಿದೆ. ಚಾಮರಾಜಪೇಟೆ ಕ್ಷೇತ್ರದಲ್ಲಿ ಬಿಬಿಎಂಪಿ ಅಧಿಕಾರಿಗಳಿಂದ ನಕಲಿ ಬಿಲ್ ಗೋಲ್ಮಾಲ್ ನಡೀತಾ ಇದ್ದು, ಈ ಬಗ್ಗೆ ತನಿಖೆಗೆ ಆಗ್ರಹಿಸಿ ಲೋಕಾಯುಕ್ತದಲ್ಲಿ ದೂರು ಕೊಡಲಾಗಿದೆ. ಈ ಕುರಿತು Asianet Suvarna news ground report ಮಾಡಿದ್ದು, ನಕಲಿ ಬಿಲ್ ಆರೋಪ ಹೊತ್ತ ರಸ್ತೆಗಳಲ್ಲಿ ಕಳಪೆ ಕಾಮಗಾರಿ ಕಂಡುಬಂದಿದೆ. ಕಾಮಗಾರಿ ನಡೆದು 3-4 ವರ್ಷಗಳು ಕಳೆದಿದ್ದು, ಮತ್ತದೇ ರಸ್ತೆಗಳಿಗೆ ಅಧಿಕಾರಿಗಳು ಬಿಲ್ ಮಾಡಿರೋದು ಕಂಡುಬಂದಿದೆ. ರಸ್ತೆಗೆ ಟಾರ್ ಹಾಕಿ ಕಾಂಕ್ರೀಟ್ ಹಾಕಿರೋದಾಗಿ ಗುತ್ತಿಗೆದಾರರು ಬಿಲ್ ಪಡೆದಿರೋದು ತಿಳಿದು ಬಂದಿದೆ. ಹೇಮಂತ್ ಎಂಬುವವರು 5 ಕಾಂಕ್ರೀಟ್ ರಸ್ತೆಗಾಗಿ 80 ಲಕ್ಷ ಬಿಲ್ ಪಡೆದಿದ್ದು, 5ರಲ್ಲಿ ಕೇವಲ ಒಂದೇ ಒಂದು ರಸ್ತೆಗೆ ಮಾತ್ರ ಕಾಂಕ್ರೀಟ್ ಹಾಕಿಸಿರೋದು ತಿಳಿದು ಬಂದಿದೆ. ರೈತರ ಭೂಮಿಯನ್ನ ಬಿಎಂಎಲ್ ನೌಕರರ ಸಹಕಾರ ಸಂಘದಿಂದ ಅಕ್ರಮವಾಗಿ ಮಾರಾಟ ಮಾಡಿರುವ ಆರೋಪ ಕೇಳಿಬಂದಿದೆ. ರೈತರ ಹೆಸರಿನಲ್ಲಿರುವ ಜಮೀನನ್ನ ಅಕ್ರಮವಾಗಿ ಸೈಟ್ ಮಾಡಿ ಮಾರಾಟ ಮಾಡಲಾಗ್ತಾ ಇದೆಯಂತೆ. ಕಾಣದ ಕೈಗಳ ಸಹಕಾರದಿಂದ ಅಕ್ರಮವಾಗಿ ಸೈಟ್ಗಳ ಮಾರಾಟ ಮಾಡಲಾಗ್ತಾ ಇದೆ. 200 ಕೋಟಿಗೂ ಅಧಿಕ ಬೆಲೆ ಬಾಳುವ ಜಮೀನು ಕಬಳಿಸಲು ಬಿಎಂಎಲ್ ಯತ್ನಿಸುತ್ತಿದೆ ಅಂತ ಹೇಳಲಾಗ್ತಾ ಇದೆ. ಬಿಎಂಎಲ್ ನೌಕರರ ಸಹಕಾರ ಸಂಘದ ವಿರುದ್ಧ ಸರಣಿ ದೂರುಗಳು ಬಂದಿದ್ದು, ಭೂಮಾಲೀಕರಾದ HM Kumar ಹುಚ್ಚೇಗೌಡರಿಂದ ಲೋಕಾಯುಕ್ತ, ಕಂದಾಯ ಸಚಿವರು, ಪೊಲೀಸ್ ಆಯುಕ್ತರು, ನೋಂದಣಿ ಅಧಿಕಾರಿಗಳಿಗೆ ದೂರು ಕೊಡಲಾಗಿದೆ. ರಸ್ತೆ ಕ್ರಾಸ್ ಮಾಡುವಾಗ ಜನ ಅಪಘಾತಕ್ಕೆ ಬಲಿಯಾಗ್ತಾ ಇದ್ರು, ಸರ್ಕಾರ ಮಾತ್ರ ಕ್ಯಾರೆ ಅಂತಿಲ್ಲ. ಮೈಸೂರು ರೋಡ್ ಕ್ರಾಸ್ ಮಾಡೋದಕ್ಕೆ ಪ್ರತಿನಿತ್ಯ ವಿದ್ಯಾರ್ಥಿಗಳು ಪರದಾಡ್ತಾರೆ. ನೇರಳೆ ಮಾರ್ಗದ ಕೊನೆಯ ಮೆಟ್ರೋ ಸ್ಟೇಷನ್ ಚಲ್ಲಘಟ್ಟ ಬಳಿ RR medical college ಮತ್ತು ಇಂಜಿನಿಯರಿಂಗ್ ಕಾಲೇಜ್ ಇದೆ. ಆದರೆ ಇಲ್ಲಿ ಸ್ಕೈ ವಾಕ್ ಇಲ್ಲದೆ ರಸ್ತೆ ದಾಟೋದಕ್ಕೆ ವಿದ್ಯಾರ್ಥಿಗಳು ಪರದಾಡುವಂತಾಗಿದೆ. ಸರ್ಕಾರಿ ಶಾಲೆ ಶಿಕ್ಷಕಿಯೊಬ್ಬಳು ಶಾಲಾ ಮಕ್ಕಳಿಂದಲೇ ಕೆಲಸ ಮಾಡಿಸಿದ್ದಲ್ಲದೆ ಅದನ್ನ ಮೊಬೈಲ್ನಲ್ಲಿ ರೆಕಾರ್ಡ್ ಮಾಡಿ ತನ್ನ ಸ್ನೇಹಿತರಿಗೆ ಶೇರ್ ಮಾಡಿದ್ದಾಳೆ. ಬೆಂಗಳೂರಿನ ಅತ್ತಿಗುಪ್ಪೆಯ ಸರ್ಕಾರಿ ಕರ್ನಾಟಕ ಪಬ್ಲಿಕ್ ಶಾಲೆಯಲ್ಲಿ ಈ ಘಟನೆ ನಡೆದಿದೆ. ಪ್ರೇಮಲತಾ ಎಂಬ ಟೀಚರ್ ಮಕ್ಕಳಿಂದ ಕೆಲಸ ಮಾಡಿಸಿ ವಿಡಿಯೋ ಮಾಡಿ ಇತರರಿಗೆ ಶೇರ್ ಮಾಡ್ತಾರೆ ಅಂತ ಮಕ್ಕಳು ಆರೋಪ ಮಾಡಿದ್ರು. ವಿಷಯ ತಿಳಿದ ಪೋಷಕರು ಶಾಲೆಗೆ ದಾಳಿ ಮಾಡಿ ಶಿಕ್ಷಕಿಗೆ ಚಳಿ ಬಿಡಿಸಿದ್ದಾರೆ. ಈ ಹಿಂದೆಯೂ ಶಿಕ್ಷಕಿಯರಿಬ್ಬರ ಗಲಾಟೆಯಿಂದ ಮಕ್ಕಳಿಂದ ಟಾಯ್ಲೆಟ್ ಕ್ಲೀನ್ ಮಾಡಿಸಿ ಪ್ರೇಮಲತಾ ಎಂಬ ಟೀಚರ್ ಖುದ್ದು ವಿಡಿಯೋ ಮಾಡಿದ್ದಳಂತೆ. 3 ತಿಂಗಳು ಕಳೆದಂತೆ ಮತ್ತದೇ ಆಟ ಶುರು ಮಾಡಿದ್ದಾಳೆ. ಈ ಬಗ್ಗೆ ಪೋಷಕರು ಬಿಇಒಗೆ ಮನವಿ ಮಾಡಿದ್ರೂ ಯಾವುದೇ ಪ್ರಯೋಜನ ಆಗಿಲ್ಲ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.